SRI GURUCHARITHRAE ADHYAYA ನಲವತ್ತೆರಡು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಧಾರಕ ಶ್ರೀ ಗುರುಗಳು ಸಾಯಂದೇವನಿಗೆ ಬೋಧಿಸಿದ ಗುರುಭಕ್ತಿ ವಿಶೇಷತೆಯನ್ನು ಕೇಳು. ಹಿಂದೆ ತ್ವಷ್ಟ ಎಂಬ ಶಿಷ್ಯನು ವಿದ್ಯಾಭ್ಯಾಸ ಪೂರ್ತಿ ಮುಗಿಸಿ ತನ್ನ ಗುರುಗಳಿಗೆ ದಕ್ಷಿಣೆ ಸಮರ್ಪಿಸಬೇಕೆಂದುಕೊಂಡು ಏನು ಸಮರ್ಪಿಸಬೇಕೋ ತಿಳಿಸಿ ಎಂದು ಕೇಳಿಕೊಳ್ಳಲು ಗುರುಗಳು, ಇದೋ ಈ ಜೋಪಡಿಯು ಮಳೆಗೆ ಬಲಹೀನವಾಗಿದೆ, ಹಾಗಾಗದೆ ಗಾಳಿ ಮಳೆ ಬೆಂಕಿಯಿಂದ ಹಾಳಾಗದಿರುವ ಜೋಪಡಿಯೊಂದು ಬೇಕಾಗಿದೆ ಎಂದರು. ಗುರುಗಳ ಪತ್ನಿಯಾದರೋ ಯಾರೂ ನೇಯದಿರುವ ಹೊಲಿಯದಿರುವ ಕುಪ್ಪಸವು ಬೇಕೆಂದರು. ಗುರುಗಳ ಮಗನು ನೀರಿನ ಮೇಲೆ ನಡೆಯುವ ಪಾದುಕೆಗಳು, ಗುರುಗಳ ಮಗಳು ಬೊಮ್ಮರಿಲ್ಲು ಬೇಕೆಂದರು. ಇವುಗಳನ್ನೆಲ್ಲ ಸಾಧಿಸಲು ಕಾಡಿನಲ್ಲಿ ಹೋಗುತ್ತಿದ್ದನು. ಗುರುಸ್ಮರಣೆ ಮಾತ್ರವೇ ನನ್ನಲ್ಲಿರುವ ಹಣ, ಇವೆಲ್ಲವನ್ನು ಹೇಗೆ ಸಂಪಾದಿಸುವುದೆಂದು ಹೋಗುತ್ತಿದ್ದರೆ ಕಾಡಿನಲ್ಲಿ ಒಬ್ಬ ಅವಧೂತರು ಎದುರಾಗಿ, ಮಗು, ಕಾಶಿ ವಿಶ್ವೇಶ್ವರನನ್ನು ಆರಾಧಿಸು, ಇವೆಲ್ಲವನ್ನು ಆತನು ಕೊಡುವನು ಎಂದು ಕಾಶಿಗೆ ಕರೆದೊಯ್ದನು. ಅಲ್ಲಿ ಒಂದು ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿಸಿ ಶ್ರದ್ಧೆಯಿಂದ ಪೂಜಿಸಲು ಹೇಳಿ ಆ ಅವಧೂತನು ಅಂತರ್ಧಾನನಾದನು. ತ್ವೇಷ್ಟನು, ಈತನೇ ಕಾಶಿ ವಿಶ್ವೇಶ್ವರನು, ನನ್ನ ಗುರುದೇವರ ಕೃಪೆಯೇ ನನ್ನನ್ನಿಲ್ಲಿಗೆ ಕರೆತಂದು ದೈವಾನುಗ್ರಹ ಪಾತ್ರನನ್ನಾಗಿ ಮಾಡಿದೆ ಎಂದರಿತು ಈಶ್ವರನನ್ನು ಧ್ಯಾನ ಮಾಡಿದನು. ಆ ಧ್ಯಾನದಲ್ಲಿ ತನ್ನ ಗುರುಗಳಿಗೂ ತನಗೆ ಸಲಹೆಯನ್ನಿತ್ತು ಸಹಾಯ ಮಾಡಿದ ಅವಧೂತನಿಗೂ ಕಾಶಿ ವಿಶ್ವೇಶ್ವರನಿಗೂ ಏನು ಭೇದವಿಲ್ಲ, ಇವರೆಲ್ಲ ಒಬ್ಬರೇ ಎಂಬ ಭಾವನೆಯುಂಟಾಯಿತು. ಆ ಭಾವನೆ ದೃಢವಾಯಿತು. ಇಷ್ಟು ಶಕ್ತಿಯುಳ್ಳ ಗುರುಗಳು ಇವೆಲ್ಲವನ್ನೂ ಮಾಡಿಕೊಳ್ಳದೆ ನನ್ನನ್ನು ಕೇಳಿದಿರಾ? ಇಲ್ಲ, ನನಗೆ ದೈವಾನುಗ್ರಹ ಒದಗಿಸುವುದಕ್ಕೆ ಇವೆಲ್ಲವನ್ನೂ ಕೇಳಿದರು. ಇದೆಲ್ಲ ಗುರುಗಳ ಸಾಮರ್ಥ್ಯವೇ. ಗುರುಗಳೇ ಬ್ರಹ್ಮ, ವಿಷ್ಣು, ಮಹೇಶ್ವರರು ಎಂದು ಹಲವಾರು ವಿಧವಾಗಿ ಗುರುಗಳನ್ನು ಹೊಗಳುತ್ತಿದ್ದರೆ ವಿಶ್ವೇಶ್ವರನು ಪ್ರತ್ಯಕ್ಷನಾಗಿ, ಮಗು, ನಿನ್ನ ಭಕ್ತಿಗೆ ಮೆಚ್ಚಿದನು, ಪ್ರಸನ್ನನಾಗಿರುವೆ, ಏನು ಬೇಕೋ ಕೋರಿಕೋ ಎಂದನು. ತ್ವಷ್ಟನು, ಹೇ ವಿಶ್ವೇಶ್ವರ, ನನಗೇನೂ ಬೇಡ, ನಿನ್ನ ದರ್ಶನವನ್ನು ಒದಗಿಸಿದ ಗುರುದೇವರಿಗೆ ಬೇಕಾದುದೆಲ್ಲವನ್ನು ನಾನು ಒದಗಿಸಿದರೆ ಸಾಕು. ಗುರುಗಳ ಆಶೀರ್ವಾದ ಬಲದಿಂದಲೇ ಈಗ ನನಗೆ ನಿನ್ನ ದರ್ಶನವು ಪ್ರಾಪ್ತಿಯಾಯಿತು. ಇದಕ್ಕಿಂತಲೂ ನನಗಿನ್ನೇನು ಬೇಕು? ನನ್ನ ಜನ್ಮವು ಧನ್ಯವಾಯಿತು ಸ್ವಾಮಿ ಎಂದನು. ಮಗು, ನೀನು ಸ್ವಾರ್ಥವಿಲ್ಲದೆ ಬೇಡಿರುವೆ. ನೀನು ಪ್ರಪಂಚಕ್ಕೆ ಹಿತ ಬಯಸುತ್ತಾ ವಿಶ್ವಕರ್ಮ ಎಂಬ ಹೆಸರಿನಿಂದ ಎಲ್ಲರಿಗೂ ಎಲ್ಲವನ್ನೂ ಕೊಡಬಲ್ಲೆ. ನೀನು ಸಂಕಲ್ಪ ಮಾಡಿದುದೆಲ್ಲ ನಿನ್ನ ಮುಂದಿರು ಎಂದು ಹೇಳಿ ವಿಶ್ವೇಶ್ವರನು ಅಂತರ್ಧಾನನಾದನು. ವಿಶ್ವಕರ್ಮನಾಗಿ ತ್ವೇಷ್ಟ ಯಾರೇನು ಕೇಳಿದರೆ ಅದನ್ನು ಕೊಡಬಲ್ಲ ಸಮರ್ಥನಾದನು. ಗುರುಗಳಿಗೆ ಎಲ್ಲವನ್ನೂ ಒದಗಿಸಿ ತನ್ನ ಪಾಡಿಗೆ ತಾನು ಹೋದನು ಎಂದು ಹೇಳಲು ಈ ಸಮಯದಲ್ಲಿ ಸಾಯಂದೇವನಿಗೆ ಕಾಶಿ ಕ್ಷೇತ್ರವು ಅಲ್ಲಿ ನೆಲೆಗೊಂಡಿರುವ ದೇವತೆಗಳೆಲ್ಲರ ದರ್ಶನವಾಯಿತು. ಆಗಿನಿಂದ ಸ್ಥಿರವಾಗಿ ಕುಟುಂಬವನ್ನೂ ಸಹ ಕರೆತಂದು ಗುರುಸೇವೆಯಲ್ಲಿ ಇದ್ದು ಹೋದನು. ಇಲ್ಲಿಗೆ ನಲವತ್ತೆರಡನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.